ಜನಪದ ಸಾಹಿತ್ಯದಲ್ಲಿ ಗೀತೆಗೆ ಪ್ರಮುಖ ಸ್ಥಾನ ಇದೆ ಅಂತಕ್ಕಂಥದ್ದು. ಗೀತೆಗೆ ಆಡು ಪದವೆಂಬ ಇತರ ಹೆಸರುಗಳು ಕೂಡ ಇವತ್ತು ಚಾಲನೆಯಲ್ಲಿವೆ. ಜನಪದ ಗೀತೆಗಳು ನಿತ್ಯ ಜೀವನದ ಸಮಸ್ತ ಚಿತ್ರಣವನ್ನು ದಾಖಲಿಸಿದವೆ ಅಂತಕ್ಕಂಥದ್ದು. ಗೀತೆಗಳಲ್ಲಿ ಅಭಿವ್ಯಕ್ತಿ ಪಡೆಯದ ಜೀವನಾನುಭವವೇ ಇಲ್ಲವೆನ್ನುವಷ್ಟು ಅವುಗಳ ವಸ್ತು ವೈವಿಧ್ಯಮಯವಾಗಿದೆ ಅಂತಕ್ಕಂಥದ್ದು. ವ್ಯಕ್ತಿ ಜೀವನದಿಂದ ಹಿಡಿದು ಕೌಟುಂಬಿಕ ಪರಿಸರ, ಸಾಮಾಜಿಕ ಪರಿಸರಗಳಲ್ಲಿ ಎದುರಾಗುವಂತಹ ಕಷ್ಟ ಕಾರ್ಪಣ್ಯಗಳು, ನೋವು ನಲಿವುಗಳನ್ನು ಅಭಿವ್ಯಕ್ತಿಪಡಿಸ್ತಕ್ಕಂಥದ್ದು ಜನಪದರಿಗೆ ಒಂದು ಗೀತೆಯ ಸಮರ್ಥ ಮಾಧ್ಯಮವಾಗಿದೆ ಅಂತ. ಹೀಗಾಗಿ ಅತ್ತೆ ಸೊಸೆ, ತಾಯಿ ಮಗಳು, ಅಣ್ಣ ತಂಗಿ, ಅತ್ತಿಗೆ ಮತ್ತು ನಾದಿನಿ, ಮೈದುನ ಮತ್ತು ಸವತಿ, ಗಂಡ ಹೆಂಡತಿಯರ ಜಗಳ, ಪ್ರೀತಿ ಪ್ರಣಯ ಮುಂತಾದ ನೂರಾರು ವಿಷಯಗಳು ಜನಪದ ಗೀತೆಗಳಲ್ಲಿ ತುಂಬ ಹಾಸುಹೊಕ್ಕಾಗಿದ್ದಾವೆ ಅಂತಕ್ಕಂಥದ್ದು. ಈ ಹಳ್ಳಿಗರ ಪ್ರತಿಯೊಂದು ಕೆಲಸ ಕಾರ್ಯಗಳು ಸಾಗ್ತಕ್ಕಂಥದ್ದು ಇಂತಹ ಹಾಡಿನ ಮುಖಾಂತರ ಅಂತ. ಕೂರಿಗೆ ಹೊಡೆಯುವಾಗ, ಕಳೆ ಕೀಳುವಾಗ, ಹೊಲ ಕೊಯ್ಯುವಾಗ, ಕಾಳು ಒಯ್ಕುವಾಗ ಗೀತೆ ಸಮರ್ಪಕವಾಗಿ ಬೇಕಾಗುತ್ತೆ. ಅಲ್ಲದೆ ಯಾವ ಕೆಲಸವೂ ಮುಂದೆ ಸಾಗಲ್ಲ. ಮದುವೆ ಮುಂಜಿಗಳಲ್ಲಂತೂ ಗೀತೆಗಳಿಗೆ ಮಹತ್ವದ ಸ್ಥಾನ ಇತ್ತು. ಗಂಡಿನ ಕಡೆಯವರು ಹೆಣ್ಣಿನ ಕಡೆಯವರು ಎದುರುಗೊಳ್ತಕ್ಕಂಥದ್ರಲ್ಲಿ ಜರಿಗೆ ಹಂಗಿಸ್ತಕ್ಕಂಥದ್ದು, ತಾಳಿ ಕಟ್ಟುವ ಸಂದರ್ಭದಲ್ಲಿ ಆಡ್ತಕ್ಕಂಥದ್ದು, ಸೋಬಾನೆ ಆಡ್ತಕ್ಕಂಥದ್ದು, ಹೀಗೆ ಬದುಕಿನ ಪ್ರತಿಯೊಂದು ಸಂದರ್ಭಗಳಲ್ಲೂ ಈ ಜನಪದ ಗೀತೆಗಳ ಮಹತ್ವ ತುಂಬ ಹೆಚ್ಚು ಕಳೆಗಟ್ಟತಕ್ಕಂಥದ್ದನ್ನ ನಾವು ಕಾಣ್ಬೋದು. ಹಾಗಾಗಿ ಜನಪದ ಗೀತೆಗಳನ್ನು ರಚಿಸುವವರು ಅನಕ್ಷರಸ್ಥರೇ. ಮೇಲಾಗಿ ಯಾವುದೇ ಒಬ್ಬ ನಿರ್ದಿಷ್ಟ ವ್ಯಕ್ತಿಯಿಂದ ಅವುಗಳು ರಚನೆಯಾಗಿರುವುದಿಲ್ಲ. ಇದಕ್ಕೆದುರಾಗಿ ಅನಕ್ಷರಸ್ಥ ಸಮಾಜದ ಸಾಹಿತ್ಯ ಸೃಷ್ಟಿ ವೈಯಕ್ತಿಕವಾಗಿದ್ದರೆ ಜನಪದ ಗೀತೆಗಳ ನಿರ್ಮಾಣ ಸಾಮೂಹಿಕವಾಗಿರುತ್ತದೆ ಅಂತಕ್ಕಂಥದ್ದು. ಹಾಗಾಗಿ ಜನಪದ ಗೀತೆಗಳು ಹಲವು ತೆರನಾಗಿವೆ. ವಸ್ತುವಿನ ದೃಷ್ಟಿಯಿಂದ ವೈವಿಧ್ಯತೆ ಇರುವಂತೆ ನಾವು ಹಾಡಿನ ಕ್ರಮ ಮತ್ತು ರೂಪಾತಿಶಯದಿಂದಲೂ ಕೂಡ ಜನಪದ ಗೀತೆಗಳು ವಿವಿಧ ಆಕೃತಿಗಳಲ್ಲಿ ರಚನೆಯಾಗಿದ್ದಾವೆ ಅಂತಕ್ಕಂಥದ್ದು. ಡಾಕ್ಟರ್ CPK ಅವರು ಹೇಳ್ತಾರೆ, ಗೀತೆಗಳಲ್ಲಿ ಮತ್ತೆ ಭಾವಗೀತೆಗಳು, ಧಾರ್ಮಿಕ ಗೀತೆಗಳು, ಮಾಂತ್ರಿಕ ಗೀತೆಗಳು, ಕಾಮುಕ ಗೀತೆಗಳು, ಕ್ರೀಡಾ ಗೀತೆಗಳು, ನಾಟ್ಯ ಗೀತೆಗಳು ಮತ್ತು ಶಿಶುಗೀತೆಗಳು ಅಂತಂದ್ಬಿಟ್ಟು ಭೇದ ಕಲ್ಪಿಸಬಹುದಾಗಿದೆ ಅಂತಕ್ಕಂಥ ಮಾತನ್ನು ಅವ್ರು ಹೇಳ್ತಾ ಹೋಗ್ತಾರೆ. ಹೀಗೆ ಹಲವು ವಿದ್ವಾಂಸರು ಕೂಡ ಗೀತೆಗಳ ಬಗ್ಗೆ ಹೇಳ್ತಾ ಹೋಗ್ತಾರೆ. ನೆಕ್ಸ್ಟ್ ಪಾಯಿಂಟ್, ಜನಪದ ಕತೆಗಳು. ಕತೆ ಹೇಳುವುದು ಕೇಳುವುದು ಮಾನವ ಸಹಜವಾದಂಥ ಪ್ರವೃತ್ತಿ. ಅದು ತುಂಬ ಪ್ರಾಚೀನ ಕಾಲದಿಂದಲೇ ಎಲ್ಲ ದೇಶಗಳಲ್ಲಿ ಬೆಳೆದು ಬಂದಿರತಕ್ಕಂಥದ್ದು ನೋಡ್ತೇವೆ. ಮೂಲತಃ ಮೌಖಿಕ ಸಂಪ್ರದಾಯದಿಂದ ಬೆಳೆದು ಬಂದಂಥ ಕಥನ ಕಲೆ ಜನಪದರನ್ನು ಮತ್ತು ಶಿಷ್ಟರನ್ನು ಒಟ್ಟಿಗೆ ತಣಿಸುವ ಮಾಧ್ಯಮವಾಗಿದೆ ಅಂತಕ್ಕಂಥದ್ದು. ಜವರೇಗೌಡರು ಜನಪದ ಕಥೆಗಳನ್ನು ಕುರಿತು ಹೇಳುವ ಮಾತುಗಳು ಇಲ್ಲಿ ಉಲ್ಲೇಖನೀಯವಾದಂಥದ್ದು ಅನಿಸ್ತದೆ. ಕಥೆಗಳ ವಸ್ತು ಮತ್ತು ಉದ್ದೇಶದ ಕಾಲ ದೇಶ ಪರಿಸರಗಳಿಗೆ ಅನುಗುಣವಾಗಿ ವ್ಯತ್ಯಸ್ತವಾದರೂ ಅವುಗಳ ಸಾಮಾಜಿಕ ಹಾಗೂ ವೈಯಕ್ತಿಕ ಅವಶ್ಯಕತೆಗಳ ಮೂಲಭೂತ ಗುಣ ಮಾತ್ರ ಬದಲಾಯಿಸಿಲ್ಲ. ವೈಜ್ಞಾನಿಕ ಹಾಗೂ ತಾಂತ್ರಿಕ ಸಂಸ್ಕೃತಿ ದಟ್ಟವಾಗಿ ಹರಡಿರುವ ಸಮಾಜವನ್ನು ಬಿಟ್ಟು ಉಳಿದೆಡೆಗಳಲ್ಲಿ ಇಂದಿಗೂ ಕಾಲ್ಪನಿಕ ಕಥೆಗಳ ಬಗೆಗೆ ಕುತೂಹಲ ತೀವ್ರವಾಗಿದೆ. ಪೂರ್ವಾರ್ಜಿತ ಆಸ್ತಿಯಂತಿರುವ ಕಥಾಕೋಶ ಆದ್ದರಿಂದ ಅಭಿವ್ಯಕ್ತಿಗೊಳ್ಳುವ ಜನಾಂಗಿಕ ಗುಣಮಹಿಮೆಗಳಿಂದ ಅದರ ವಾರಸುದಾರರಿಗೆ ಹೆಮ್ಮೆಯುಂಟಾಗಬಹುದು. ಇತಿಹಾಸ ಪೂರ್ವಕಾಲದ ಮಾನವನ ಇತಿಹಾಸವನ್ನು ತಿಳಿಯಲು ಇವು ಅಮೂಲ್ಯ ಸಾಧನಗಳಾಗಿದ್ದಾವೆ ಅಂತಕ್ಕಂಥದ್ದು. ಅಂದರೆ ಜನಪದ ಕಥೆಗಳನ್ನು ನಾವು ಅಜ್ಜಿ ಕಥೆಗಳು ಅಂತ ಕೂಡ ಕರಿತಾ ಹೋಗ್ತೇವೆ. ರಾತ್ರಿ ಮಲಗುವ ಸಮಯದಲ್ಲಿ ಚೆಂಡಿಡಿದ ಮಗುವನ್ನು ಮಲಗಿಸ್ತಕ್ಕಂಥದ್ದು ಅಜ್ಜಿಯ ಕರ್ತವ್ಯ ಆಗಿರ್ತತೆ. ಆದರೆ ಅಜ್ಜಿ ಹಿಂದಿನ ನೆನಪುಗಳನ್ನು ಅಥವಾ ಅನುಭವಗಳನ್ನು ಕಟ್ಟಿ ಕಥೆಯನ್ನು ಮಾಡಿ ಹೇಳುವುದರಿಂದ ಜನಪದ ಹುಟ್ಟಿರಬಹುದು ಅಂತ ವಿದ್ವಾಂಸರು ಹೇಳ್ತಾ ಹೋಗ್ಬೋದು, ಹೇಳ್ತಾರೆ. ಈ ಕತೆ ಹೇಳುವವರಿಗೆ ಒಂದು ಬಗೆಯ ಸಮಾಧಾನವನ್ನು ಅಥವಾ ಆತ್ಮತೃಪ್ತಿಯನ್ನು ಕೊಡುವುದರ ಜೊತೆಗೆ ಕೇಳುಗರಿಗೂ ಆನಂದವನ್ನು ಉಂಟು ಮಾಡಿ ತಪ್ಪು ಒಪ್ಪುಗಳ ಉಪದೇಶವನ್ನು ಕೂಡ ಅದು ಮಾಡ್ತಾ ಹೋಗುತ್ತೆ. ಈ ದೇಜಗೋ ಹೇಳುವಂತೆ ಚೆಂಡಿ ಹಿಡಿಯುವ ಕಣ್ಣಿಗೆ ನಿದ್ದೆ ಹತ್ತದಿರುವ ದೇಹಾಲಸ್ಯದಿಂದ ನರಳುವ ಮಗುವಿಗೆ ಕತೆ ಸನ್ಮೋಹನಾಂಜನವಾಗುತ್ತದೆ ಅಂತ ಹೇಳ್ತಾರೆ. ಕಥಾಶ್ರವಣ ರೋಗಿಗೆ ವೈದ್ಯವಾಗುತ್ತದೆ, ದಡ್ಡನಿಗೆ ವಿದ್ಯೆಯಾಗುತ್ತದೆ, ದುಡಿಮೆಗಾರನಿಗೆ ಚೇತೋಹರಿಯಾಗುತ್ತದೆ, ದುಷ್ಟನಿಗೆ ಶಿವಶಕ್ತಿಯಾಗುತ್ತದೆ, ಸೋಮಾರಿಗೆ ಚೈತನ್ಯದಾಯಕ ಆಗ್ತದೆ, ರಸಿಕನಿಗೆ ರಸಾಯನವಾಗುತ್ತದೆ. ಒಡೆಯ, ಆಳು, ದೊರೆ, ಮಂತ್ರಿ, ರೈತ, ಯೋಧ, ಸನ್ಯಾಸಿ, ಸಂಸಾರಿ, ಹೆಂಗಸು, ಗಂಡಸು ಯಾವುದೇ ಭೇದ ಇಲ್ಲದೆ ಕತೆ ಸರ್ವರನ್ನೂ ಏಕರೀತಿಯಾಗಿ ತೃಪ್ತಪಡಿಸಬಲ್ಲ ಬಾಳಿನ ಬವಣೆಯನ್ನು ಮರೆಸ್ತಾ ಹೋಗುತ್ತೆ, ಮಾನಸಿಕ ಯಾತನೆಯನ್ನು ಮರೆಸ್ತಾ ಹೋಗುತ್ತೆ, ಕೇಳುಗನಿಗೆ ಕುತೂಹಲವನ್ನು ತರ್ತಾ ಹೋಗುತ್ತೆ, ಹೇಳುವವನಿಗೆ ಹವ್ಯಾಸಿಯಾಗಿ ಉತ್ಪತ್ತಿ ಆಗ್ತಾ ಹೋಗುತ್ತೆ.